ಅಲ್ಲ, ರೆಸ್ಪಾನ್ಸ್ ನೀವೇ ನೋಡ್ತಾ ಇದ್ದೀರಲ್ಲ, ಸ- ಸಾಗರೋಪಾಯ ಆ, ರೀತಿಯಲ್ಲಿ ಬರ್ತಾ ಇದ್ದಾರೆ ಜನ. ಬಹಳ ಹುಮ್ಮಸ್ಸಿದೆ. ನಾವು ಪಂಚಾಯಿತಿ ವೈಸು ಹೋಗ್ತಾ ಇದ್ದೀವಿ. ಈಗಾಗಲೇ ನಾಲ್ಕೈದು ಪಂಚಾಯತಿನ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಉತ್ಸಾಹಕರಿದ್ದಾರೆ, ಹುರುಪಿನಿಂದ ಇದ್ದಾರೆ. ಸೊ ಅದರಿಂದ ನಮಗೆಲ್ಲ ಒಂದು ಆತ್ಮ ಗೆಲುವಿನ ಆತ್ಮವಿಶ್ವಾಸ ದಿನೇ ದಿನೇ ಹೆಚ್ಚುತ್ತಾ ಇದೆ.
ಸರ್, ಇವತ್ತು ವಿಶೇಷವಾಗಿ ಏನ್ ಅನಿಸ್ತಾ ಇದೆ ಸರ್ ಚನ್ನಪಟ್ಟಣದಲ್ಲಿ? ಯಾಕಂದ್ರೆ ಕುಮಾರಸ್ವಾಮಿ ಅವರ ಕ್ಷೇತ್ರ ಇದು, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಹೌದು, ಅಲ್ಲ, ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ಕುಮಾರಸ್ವಾಮಿ ಅವರು ಇದರ ಸ್ಥಳೀಯ ಶಾಸಕರಾಗಿ ಹಲವಾರು ಜನಪರ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ, ನಂತರ ಯೋಗೇಶ್ವರ್ ಕೂಡ ಇಲ್ಲಿ ಎಮ್ ಎಲ್ ಸಿ ಆಗಿ ಫ ಮಾಜಿ ಸಚಿವರಾಗಿದ್ದಾರೆ. ಸೊ ಎಲ್ಲ ಒಟ್ಟಾರೆ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜನ ಕೂಡ ಬದಲಾವಣೆಯನ್ನು ಬಯಸಿದ್ದಾರೆ. ಸೊ ಇದನ್ನೆಲ್ಲ ನೋಡಿದರೆ ಆ, ನಮ್ಮ ಗುರಿ ಮುಟ್ತೀವಿ ಅಂತ ವಿಶ್ವಾಸ ಇದೆ.
ಸರ್, ಒಂದ್ ಕಡೆ ಪ್ರಚಾರ ನೀವು ಚನ್ನಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ರ, ಇನ್ನೊಂದ್ ಕಡೆ ಯುಗಾದಿ ಬಳಿಕ ಮೇಡಮ್ ಅವರು, ಅನಸೂಯ ಮೇಡಮ್ ಕೂಡ ಕ- ಕನಕಪುರದಲ್ಲಿ ನಾನು ಪ್ರಚಾರಕ್ಕೆ ಇಳಿತೀನಿ ಅಂತ ಹೇಳಿದ್ರು ಅಲ್ಲಿ
ಹೌದು, ಅವರು ಶನಿವಾರದಿಂದ ಪ್ರಚಾರಕ್ಕೆ ಇಳಿತಾರೆ ಕನಕಪುರದಲ್ಲಿ.
ಕನಕಪುರದಲ್ಲ ಸರ್, ನಿನ್ನೆ ಕೂಡ ಒಂದು ಕಾರ್ಯಕರ್ತರು ಆತಂಕ ವ್ಯಕ್ತಪಡಿಸಿದ್ರು, ನಾವೇನಾದ್ರೂ ನೇರವಾಗಿ ಚುನಾವಣೆಗೆ ಹೋದ್ರೆ ಸ್ಥಳೀಯ ಮಟ್ಟದಲ್ಲಿ ಕಂಪ್ಲೇಂಟ್ ಮಾಡುವಂಥದ್ದು, ಆ, ಪೊಲೀಸರ ದರ್ಪ ಮಾಡುವಂಥದ್ದು ಆಗ್ತಾ ಇದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ, ಅದೆಲ್ಲ ಮಾಮೂಲಿ. ಅದು ಕಾನೂನು ಪ್ರಕಾರ ಏನು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.